ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನೆಹರು ರೂಪಿಸಿದ ವಿದೇಶಾಂಗ ನೀತಿ 1947ರಿಂದ 1964. ನೆಹರು ರೂಪಿಸಿದ ಒಂದು ವಿದೇಶಾಂಗ ನೀತಿಯ ಬಗ್ಗೆ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಾತಂತ್ರ್ಯ ಪೂರ್ವದಲ್ಲಿಯೇ 1946 ಸೆಪ್ಟೆಂಬರ್ ಪಂಡಿತ್ ಜವಾಹರ್ಲಾಲ್ ನೆಹರು ತಮ್ಮ ಸರ್ಕಾರದ ವಿದೇಶಾಂಗ ನೀತಿಯನ್ನು ಖಚಿತವಾಗಿ ನಿರೂಪಿಸಿದ್ದರು. ಅಹಿಂಸೆ, ಶಾಂತಿ, ಆರ್ಥಿಕತೆ, ಅಭಿವೃದ್ಧಿ ಹಾಗೂ ಸರ್ವರ ಜೊತೆಗೆ ಸಹಬಾಳ್ವೆ ಇವು ನಮ್ಮ ದೇಶದ ಮುಂದಿನ ವಿದೇಶಾಂಗ ನೀತಿಯ ಅಂಗಗಳಾಗಿರುತ್ತವೆಂದು ಅವರು ಘೋಷಿಸಿದ್ದರು. ಯುದ್ಧ ತರಹದ ವಿಶ್ವದಲ್ಲೂ ಮೂಡಿಬಂದ ಶೀತಲ ಸಮರ, ಶಕ್ತಿ ಬಣಗಳ ರಚನೆ ಹಾಗೂ ಶಸ್ತ್ರಾಸ್ತ್ರ ಪೈಪೋಟಿಯಲ್ಲಿ ಭಾರತವು ಭಾಗವಹಿಸುವುದಿಲ್ಲ. ಅದರ ಬದಲು ತಟಸ್ಥ ಅಥವಾ ನಿರ್ಲಿಪ್ತವಾಗಿ ಉಳಿಯುವ ನೀತಿಯನ್ನು ಹೊಂದಿದೆ. ಈ ರೀತಿಯ ನಿರ್ಧಾರವು ಆಗಿನ ಕಾಲದ ಆಫ್ರಿಕಾ, ದಕ್ಷಿಣ ಅಮೆರಿಕ ಮತ್ತು ಏಷ್ಯಾದೆಲ್ಲೆಡೆ ಸಂಚಲನ ಮೂಡಿಸಿತ್ತು. ವಸಾಹತುಶಾಹಿ ವಿರುದ್ಧ ಹೋರಾಡುತ್ತಿದ್ದ ಇಲ್ಲಿ ಅನೇಕ ದೇಶಗಳಿಗೆ ನೆಹರು ಅವರ ಘೋಷಣೆ ಸ್ಫೂರ್ತಿದಾಯಕವಾಗಿತ್ತು. ಅದರ ಜೊತೆಗೆ ನೆಹರು ಅವರು ಇಂಥ ದೇಶಗಳಿಗೆ ವಿವಿಧ ರೀತಿಯಲ್ಲಿ ಖಚಿತವಾದ ಸಹಾಯವನ್ನು ನೀಡುವುದನ್ನು ವಿದೇಶಾಂಗ ನೀತಿಯಲ್ಲಿ ಅಳವಡಿಸಿದ್ದರು. ಯಾವುದೇ ಬಲಿಷ್ಠ ದೇಶದೊಂದಿಗೆ ಈ ನೀತಿಗೆ ವಿರುದ್ಧವಾಗಿ ರಾಜಿ ಮಾಡಿಕೊಳ್ಳಲು ನಿರಾಕರಿಸಿದ್ದರು. ನೆಹರು ಅವರು ಜಗತ್ತಿನಾದ್ಯಂತ ಶಾಂತಿಯ ಅವಶ್ಯಕತೆ ಇದೆ ಹಾಗೂ ಅದರ ಸರ್ವರ ಅಭಿವೃದ್ಧಿಯು ಮೂಲ ಮಂತ್ರವಾಗಿದೆ ಒತ್ತಿ ಹೇಳಿದರು. ನೆಹರು ಅವರು ಜಗತ್ತಿನಾದ್ಯಂತ ಶಾಂತಿಯ ಅವಶ್ಯಕತೆ ಇದೆ ಹಾಗೂ ಅದರ ಸರ್ವರ ಅಭಿವೃದ್ಧಿ ಮೂಲ ಮಂತ್ರವಾಗಿದೆ ಎಂದು ಒತ್ತಿ ಹೇಳಿದರು. ಈ ದಿಶೆಯಲ್ಲಿ ಬಲಾಢ್ಯ ಹಾಗೂ ಅಣ್ವಸ್ತ್ರ ಸಜ್ಜಿತವಾದ ಅಮೆರಿಕ ಹಾಗೂ ರಷ್ಯಾ ದೇಶಗಳು ನಿಶಸ್ತ್ರೀಕರಣ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತಾ ಬಂದರು. ಇವೆಲ್ಲದರ ಪರಿಣಾಮವಾಗಿ ಭಾರತವು ಜಗತ್ತಿನಾದ್ಯಂತ ಒಂದು ಪ್ರಭಾವಶಾಲಿ ರಾಷ್ಟ್ರವಾಗಿ ಹೊರಹೊಮ್ಮಿತು. ನೆಹರು ಓರ್ವ ಆದರ್ಶವಾದಿಯೇ ಎಂಬ ಶ್ಲಾಘನೆಗೆ ಪಾತ್ರರಾದರು. ವಿದೇಶಾಂಗ ನೀತಿಯ ವಿಮರ್ಶೆ. ವಿದೇಶಾಂಗ ನೀತಿಯ ವಿಮರ್ಶೆ. ಭಾರತವು ಚೀನಾದ ಮೇಲಿಟ್ಟ ವಿಶ್ವಾಸಕ್ಕೆ ಆ ದೇಶದ ನಾಯಕರು ದ್ರೋಹ ಬಗೆದರು. 1962ರಲ್ಲಿ ಹಿಮಾಲಯದ ಲಡಾಖ್ ಹಾಗೂ ಅರುಣಾಚಲ ಪ್ರದೇಶದಲ್ಲಿ ಸೈನಿಕ ದಾಳಿ ನಡೆಸಿ ನೆಹರು ಅವರಿಗೆ ನಿರಾಸೆಯನ್ನುಂಟು ಮಾಡಿದರು. ಇದರೊಂದಿಗೆ ಇಡೀ ವಿಶ್ವವೇ ಭಾರತಕ್ಕೆ ವಿಶ್ವಾಸಘಾತ ಮಾಡಿತು. ನಾವು ಎಲ್ಲೆಡೆ ಶಾಂತಿ ಮಂತ್ರ ಪಠಿಸುತ್ತಾ ಹೋದೆವು, ಆದರೆ ನಮಗೆ ಸಿಕ್ಕಿದ್ದು ಆಘಾತ ಮಂತ್ರ. ನಾವು ಇದುವರೆಗೆ ಒಂದು ಕಲ್ಪನಾ ಲೋಕದಲ್ಲಿದ್ದೆವು, ಹೀಗೆ ಹೊರಬಂದಿದೆ ಎಂದು ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ತಮ್ಮ ವ್ಯಥೆಯನ್ನು ವ್ಯಕ್ತಪಡಿಸಿದರು. ನಿಮಗೂ ಕೂಡ ಇವತ್ತಿನ ಈ ಒಂದು ನೆಹರು ರೂಪಿಸಿದ ವಿದೇಶಾಂಗ ನೀತಿಯ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. Thank you, ಧನ್ಯವಾದಗಳು.